ನಮಸ್ಕಾರ ಸ್ನೇಹಿತರೆ, Sakkath Santhu ಚಾನಲ್ಗೆ ಸ್ವಾಗತ. ನೀವು ಕೂಡ ಕಾರ್ನ ಇಟ್ಕೊಂಡು ಹೊಸ ಹೊಸ ಬಿಸ್ನೆಸ್ನ ಮಾಡಬೇಕು ಅಂತಂದ್ರೆ ಯಾವ ರೀತಿ ಕಾರ್ ರಿಲೇಟೆಡ್ ಬಿಸ್ನೆಸ್ನ ಮಾಡ್ಬೋದು ಅನ್ನೋ ಮಾಹಿತಿ ನಾನು ವಿಡಿಯೋ ವಿಡಿಯೋಲಿ ಕೊಡ್ತೀನಿ. ಈ ಬಿಸ್ನೆಸ್ನ ನೀವು ಚಿಕ್ಕ ಮಟ್ಟದಕ್ಕೂ ಶುರು ಮಾಡ್ಬೋದು, ದೊಡ್ಡ ಮಟ್ಟ ಕೂಡ ಇನ್ವೆಸ್ಟ್ಮೆಂಟ್ ಇರುತ್ತೆ, ಮೀಡಿಯಮು ಹಾಗೂ ತುಂಬಾ ದುಡ್ಡು ಹಾಕಿ ಕೂಡ ಬಿಸ್ನೆಸ್ಗಳು ಡೀಟೇಲ್ಸ್ಗಳನ್ನ ವಿಡಿಯೋಲಿ ಕೊಡ್ತೀನಿ. ಆದಷ್ಟು ಯಾವುದೇ ಬಿಸ್ನೆಸ್ಸು ನಿಮಗೆ ಗೊತ್ತಿಲ್ಲದಿರೋ ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀರಾ ಅಂದ್ರೆ ಆ ಆರು ತಿಂಗಳಿಂದ ವರ್ಷದಷ್ಟು ಕೂಡ ಕಲ್ತ್ಕೊಳ್ಳಿ, ಓದ್ಕೊಳ್ಳಿ. ಯಾರು ಬಿಸ್ನೆಸ್ ಮಾಡ್ಯಾರ ಅವ್ರ ಹತ್ರ ಹೋಗಿ ಮಾತಾಡಿ, ಅವ್ರ ಹತ್ರ ಹೋಗಿ ಒಂದರಿಂದ ಎರಡು ತಿಂಗಳು ಕೆಲ್ಸಕ್ಕಾದ್ರೆ ಕೆಲಸಕ್ಕೆ ಸೇರ್ಕೊಳ್ಳಿ. ಫ್ರೀಯಾಗಿ ಮಾಡ್ತೀರೋ ಫ್ರೀಲ್ಯಾನ್ಸಿಂಗ್ ಮಾಡಿ, ಯಾವಾಗ ಫ್ರೀ ಆಗ್ತೀರೋ ಅವ್ರ ಜೊತೆ ಹೋಗಿ ಒಂದು ಹತ್ತು ನಿಮಿಷ ಕೂತ್ಕೊಳ್ಳಿ, ನಿಮಗೆ ಒಂದು ಮಟ್ಟಕ್ಕೆ ಐಡಿಯಾ ಅವರಿಂದನೇ ಬರುತ್ತೆ ಅಂತ ಹೇಳ್ತಾ, ಏನೇನು ಕಾರ್ ರಿಲೇಟೆಡ್ ಬಿಸ್ನೆಸ್ಗಳನ್ನ ಒಬ್ಬ ಮನುಷ್ಯ ಮಾಡ್ಬೋದು, ಹತ್ತರಿಂದ ಹನ್ನೆರಡು ರೀತಿಯಲ್ಲಿ ಕಾರ್ ರಿಲೇಟೆಡ್ ಬಿಸ್ನೆಸ್ಗಳ ಬಗ್ಗೆ ನಾನು ಮಾಹಿತಿ ಒತ್ತು ಕೊಡ್ತಾ ಇದ್ದೀನಿ. ಯಾವ್ಯಾವ ಬಿಸ್ನೆಸ್ ಅದು ಅಂತಂದ್ರೆ, ಮೊದಲನೇ ಬಂದ್ಬಿಟ್ಟು ಕಾರ್ ಡೀಲರ್ಶಿಪ್. ಈ ಬಿಸ್ನೆಸ್ ಐಡಿಯಲ್ಲಿ ಇನ್ನೂ ಹತ್ತು ಬೇರೆದನ್ನ ಕೂಡ ಕೊಡ್ತೀನಿ. ಈ ಕಾರ್ ಡೀಲರ್ಶಿಪ್ಗೆ ಸಿಕ್ಕಾಪಟ್ಟೆ ದುಡ್ಡು ಬೇಕು, ಕೋಟ್ಯಾಂತರ ರೂಪಾಯಿ ದುಡ್ಡು ಬೇಕು. ಅದನ್ನೆಲ್ಲ ನೀವು ಶುರು ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಇನ್ನ ಹತ್ತು ಬಿಸ್ನೆಸ್ಗಳ ಮಾಹಿತಿ ಕಾರ್ ಇಟ್ಕೊಂಡು ನೀವು ಇದನ್ನ ಮಾಡ್ಬೋದು. ಯಾವ್ಯಾವ್ದು ಅಂದ್ರೆ Car Repair ಅಥವಾ Car Service ಮಾಡೋದು, ಸ್ಪೇರ್ ಪಾರ್ಟ್ಸ್ನ ನೀವು ಇಟ್ಕೊಂಡು ಅದು ಕಂಪನಿ ಸ್ಪೇರ್ ಪಾರ್ಟ್ಸ್ನ ನೀವು ಬೈ ಮಾಡಿ ಕೂಡ ನೀವು ಕಾರ್ ರಿಪೇರ್ ಅಲ್ಲಿ ರಿಪೇರ್ ಮಾಡ್ಬೇಕಾದ್ರೆ ಯೂಸ್ ಮಾಡ್ಬೋದು. ಎರಡನೇ ಬಿಸ್ನೆಸ್ ಬಂದ್ಬಿಟ್ಟು ಕಾರ್ ಇಂದು ಟೈರು ಮತ್ತೆ ಟ್ಯೂಬ್ಗಳು, ಅಲ್ಲಿ ಎಲ್ಲ ಬ್ರ್ಯಾಂಡಿನ ಟೈರುಗಳು ಮತ್ತೆ ಟ್ಯೂಬ್ಗಳು, ಎಂ ಆರ್ ಎಫ್ ಇರ್ಬೋದು, ಯಾವುದೇ ಬ್ರ್ಯಾಂಡಿನ ಟೈರ್ಗಳು ಯೂಸ್ ಮಾಡ್ಕೊಂಡು ನೀವು ಅದನ್ನ ಸೆಲ್ ಮಾಡ್ಬೋದು. ಮೂರನೇದು ಬಂದ್ಬಿಟ್ಟು ಕಾರ್ ಬ್ಯಾಟರೀಸ್ನ ಸೆಲ್ ಮಾಡೋದು. ನಾಲ್ಕನೇದು Car Accessories, ಇಂಟೀರಿಯರ್ ಮತ್ತೆ ಎಕ್ಸ್ಟೀರಿಯರ್ನ ಮಾಡೋದು. ಇಂಟೀರಿಯರ್ ಅಲ್ಲಿ ಇಂಟೀರಿಯರ್ಸ್ ಏನು ವರ್ಕ್ ಬರುತ್ತೆ ಅದನ್ನೆಲ್ಲ ಹೊಸದಾಗಿ ಮಾಡೋದು. ಏನು ಸ್ವಲ್ಪ ಕಮ್ಮಿ ಬೆಲೆ ಕಾರಿಂದ ಟಾಪ್ ಎಂಡ್ವರೆಗೂ ಮಾಡೋದು ಕೂಡ ಮಾಡ್ತಾರೆ. Car Accessories ಅಲ್ಲಿ ಸಪರೇಟಾಗಿ ಕೂಡ ಮಾಡ್ಬೋದು. ಇದರಲ್ಲಿ ಇನ್ನೊಂದೇನಂದ್ರೆ ಕಾರ್ದ ಏನೋ ಇನ್ಶೂರೆನ್ಸ್ ಕೂಡ ಕೂಡ ಮಾರ್ಬೋದು. Car Towing ಕೂಡ ಆಗಿದೆ, ಅದನ್ನ ಕೂಡ ನೀವು ಈ ದೊಡ್ಡ ದೊಡ್ಡ ಗಾಡಿಗಳನ್ನ ಇಟ್ಕೊಂಡಿರಾ ಅಂದ್ರೆ ಟೋಯಿಂಗ್ ಕೂಡ ಮಾಡ್ಬೋದು. ಕಾರ್ ಕೀ ಏನಿದೆ, ಕಾರ್ ಕೀ ಎಷ್ಟೋ ಜನ ಏನ್ ಮಾಡ್ತಾರೆ, ಹೊಸ ಕಾರ್ ತಗೋತಾರೆ, ಆದ್ರೆ ಕಾರ್ ಕೀನ ಕಳ್ಕೊಬಿಡ್ತಾರೆ. ಆ ಕಾರ್ ಕೀನ ಕೂಡ ನೀವು ಸೆಲ್ ಮಾಡ್ಬೋದು, ಒಳ್ಳೆ ನಿಮ್ಗೆ ಲಾಭ ಕೂಡ ಆಗುತ್ತೆ. Car Wash ಕೂಡ ಮಾಡ್ಬೋದು. ಹಬ್ಬ ಹರಿದಿನ ಟೈಮಲ್ಲಂತೂ Car Wash ಜನ ಮಾಡ್ಸೇ ಮಾಡಿಸ್ತಾರೆ. ಸಿಟಿಲಂತೂ ಕೂಡ ಯಾರ್ಯಾರ ಟೈಮ್ ಇರಲ್ಲೋ ಅವರು ಕಾರ್ ವಾಶ್ಗೆ ಕೊಟ್ಟೆ ಕೊಡ್ತಾರೆ. ಆ ಕಾರಣಕ್ಕೋಸ್ಕರ ನೀವು ಒಳ್ಳೆ ಲಾಭನ ಮಾಡ್ತೀರಾ. ಕಾರ್ ಮ್ಯೂಸಿಕ್ ಸಿಸ್ಟಮ್ಗಳು, ಜಿ ಪಿ ಎಸ್ ಹಾಗೂ ಎಲೆಕ್ಟ್ರಾನಿಕ್ ಐಟಮ್ಸ್ ಯಾವುದೇ ಇರ್ಬೋದು, ಅದನ್ನ ಕೂಡ ಮ್ಯಾನುಫ್ಯಾಕ್ಚ ಮ್ಯಾನುಫ್ಯಾಕ್ಚರಿಂಗ್ ಗಿಂತ ಸೆಲ್ಲಿಂಗ್ ಮಾಡೋದು, ಇದೆಲ್ಲದನ್ನು ಮಾಡ್ಬೋದು. ನೀವು ಶೋರೂಮ್ಗೆ ಹೋಗಿ ಕಾರ್ನ ತಗೊಂಡೋಗಿ ನಿಮ್ದು ಯಾವುದೇ ಬ್ರ್ಯಾಂಡ್ ಕಾರ್ ಇದ್ರು ಶೋರೂಮ್ಗೆ ಹೋಗಿ ನೀವು ಸ ಏನು ಪಾರ್ಟ್ಸ್ನ ಹಾಕ್ಸ್ಕೋತೀರಾ ಅಂದ್ರೆ ಹದಿನೈದು ಸಾವಿರಕ್ಕೆ ಶೋರೂಮಲ್ಲಿ ಸಿಗೋ ಪಾರ್ಟ್ ಪಾರ್ಟು ನಿಮಗೆ ತುಂಬ ಕಮ್ಮಿ ದುಡ್ಡಲ್ಲಿ, ಅಂದರೆ ಏಳರಿಂದ ಎಂಟು ಸಾವಿರಕ್ಕೆ ಅರ್ಧದಷ್ಟು ಕಮ್ಮಿ ದುಡ್ಡಲ್ಲಿ ನಿಮಗೆ ಹೊರಗೆ ಸಿಗುತ್ತೆ. ಆ ಕಾರಣಕ್ಕೋಸ್ಕರ ಜನ ಏನು ಮಾಡ್ತಾರೆ, ಮೊದಲಿಗೆ ಕಾರ್ ತಗೊಂಡಾಗ ಏನು ಮಾಡ್ತಾರೆ, ಮೊದಲಿಂದ ಮೂರಿಂದ ನಾಲ್ಕು ವರ್ಷ ಏನು ಮಾಡ್ತಾರೆ, ಶೋರೂಮಲ್ಲೆಲ್ಲ ಹಾಕ್ಸ್ಕೋತಾರೆ ಪಾರ್ಟ್ಸ್ನ, ಶೋರೂಮಲ್ಲಿ ಆಕ್ಸೆಸರೀಸ್ ಮಾಡಿಸ್ತಾರೆ, Car Wash ಅವರೇ ಮಾಡ್ತಾರೆ, ಎಲ್ಲ ಅವರವರೇ ಮಾಡ್ತಾರೆ. ಮೂರರಿಂದ ಐದು ವರ್ಷ ಕಾರ್ ತಗೊಂಡಾದ್ಮೇಲೆ ಅವ್ರೇನು ಮಾಡ್ತಾರೆ, ಹೊರಗೆ ಹೊರಗೆ ಕಾರ್ ವಾಶ್ ಮಾಡಿಸ್ತಾರೆ, ಆಕ್ಸೆಸರೀಸ್ ಹೊರಗೆ ಹಾಕಿಸ್ತಾರೆ, ಇಂಟೀರಿಯರ್ಸ್ ಎಕ್ಸ್ಟೀರಿಯರ್ಸ್ ವರ್ಕ್ ಇದ್ರು ಹೊರಗೆ ಹಾಕಿಸ್ತಾರೆ. ಫಾಗ್ ಲೈಟ್ಸ್ ಇರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಇರ್ಬೋದು, ಸ್ಪೀಕರ್ಸ್ ಇರ್ಬೋದು, ಜಿ ಪಿ ಎಸ್ ಇರ್ಬೋದು. ಇವತ್ತಿಗೆ ಬೆಂಗಳೂರಂಥ ನಗರಗಳಲ್ಲಿ ಕೂಡ ಕ್ಯಾಮ್ರಾಗಳು ಬೇಕೇ ಬೇಕು. ಫ್ರಂಟು ಮತ್ತು ರೇರಲ್ಲಿ ಕೂಡ ಕ್ಯಾಮ್ರಾಗಳು ಡ್ಯಾಶ್ ಬೋರ್ಡಲ್ಲಿ ಬೇಕೇ ಬೇಕು. ಇಲ್ಲ ಅಂದರೆ ಕೂಡ ಯಾರ ಗುದ್ಕೊಂಡು ಹೋಗ್ತಾರೋ, ಇನ್ನೊಂದಾಗುತ್ತೋ, ತೊಂದರೆ ಆಗುತ್ತೋ, ನೀವು ಏನೂ ಮಾಡೋಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ ಇವೆಲ್ಲ ಪ್ರಾಡಕ್ಟ್ಸ್ನ ಸೇಲ್ ಮಾಡೋದ್ರಿಂದ ಇವಾಗಂತೂ ಎಲ್ಲ ಹತ್ರ ಕಾರುಗಳು ಸೆಕೆಂಡ್ ಹ್ಯಾಂಡ್ಲು ಆದರೂ ಸರಿ, ಹೊಸ ಕಾರ್ನಾದರೂ ಸರಿ, ಕರ ಜನ ಕಾರ್ ತೊಗೊಳಕ್ ಮುಗಿ ಬೀಳ್ತಾ ಇದ್ದಾರೆ. ನೆಕ್ಸ್ಟ್ ನೆಕ್ಸ್ಟ್ ಕೂಡ ಕಾರ್ನ ಜಾಸ್ತಿ ತೊಗೊಳಕ್ ಹೋಗ್ತಾರೆ. ಆ ಕಾರಣಕ್ಕೋಸ್ಕರ ನೀವು ಈ ಬಿಸ್ನೆಸ್ನ ಮಾಡ್ಕೊಂಡು ಒಳ್ಳೆ ದುಡ್ಡನ್ನ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಪ್ರಾಡಕ್ಟ್ಸು, ಜನರ ಜೊತೆ ಒಳ್ಳೆ ಕನೆಕ್ಷನು ಹಾಗೂ ಕಮ್ಮಿ ಪ್ರೈಸಲ್ಲಿ, ಬೇರೆಯವ್ರಿಗಿಂತ ಒಂದು ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ನೀವೇನಾದ್ರು ಕೊಟ್ಟು ಕ್ವಾಲಿಟಿ ಪ್ರಾಡಕ್ಟ್ಸ್ನ ಕೊಡೋದ್ರಿಂದ ಜನ ನಿಮ್ಮನ್ನೇ ಹುಡ್ಕೊಂಡು ಬರ್ತಾರೆ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವಿಡಿಯೋಲಿ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಈ ಬಿಸ್ನೆಸ್ ಐಡಿಯಾಗಳಲ್ಲಿ ನಿಮ್ಗೆ ಆದ್ರೂ ಇಷ್ಟ ಆದರೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ಕಾರ್ ಬಿಸ್ನೆಸ್ಸಲ್ಲಿ ಇನ್ನಾದರೂ ಹೊಸ ರಿಲೇಟೆಡ್ ಬಿಸ್ನೆಸ್ ಇದ್ದರೆ ಅದನ್ನು ಕೂಡ ನಮಗೆ ತಿಳಿಸ್ಕೊಡಿ ಅಂತ ಹೇಳ್ತಾ ನಾನು ಹೊಸ ವಿಡಿಯೋಲಿ ನಾನು ನಿಮಗೆ ಹೊಸ ಬಿಸ್ನೆಸ್ ಐಡಿಯಾ ಇಟ್ಕೊಂಡು ನಿಮ್ಮ ಮುಂದೆ ಸಿಗ್ತೀನಿ.